ಬಂಧುಗಳೇ ನಮಸ್ಕಾರ, ಹೇಗಿದ್ದೀರಿ ನೀವೆಲ್ಲರೂ? ನಾನು ಸುಬ್ರಹ್ಮಣ್ಯ ಎಸ್ ಹಂಡಿಗೆ. ಬಂಧುಗಳೇ, ಈ ವಿಡಿಯೋ ಆರಂಭ ಆಗೋಕ್ಕೂ ಮುನ್ನ ವಿಡಿಯೋ ತುಣುಕೊಂದನ್ನ ಗಮನಿಸಿದ್ರಿ. ಓರ್ವ ವ್ಯಕ್ತಿ ಕನ್ನಡದ ಒಂದು ಪದವನ್ನ ಬರೆಯೋದಿಕ್ಕೆ ತಿಡುಕಾಡಿ ಬಿಟ್ರು, ಒದ್ದಾಡಿ ಬಿಟ್ರು, ಕೊನೆಗೂ ಕನ್ನಡ ಪದವನ್ನ ಪೂರ್ಣ ಮಾಡುವಲ್ಲಿ ಯಶಸ್ವಿ ಆಗಲೇ ಇಲ್ಲ. ಆದ್ರೂ ಸುತ್ತಮುತ್ತ ಇದ್ದಂಥವರೆಲ್ಲರೂ ಕೂಡ ಚಪ್ಪಾಳೆಯನ್ನ ತಡ್ತಾ ಇದ್ರು. ಈ ವ್ಯಕ್ತಿ ಬೇರಾರು ಕೂಡ ಅಲ್ಲ, ಈಗಿನ ರಾಜ್ಯ ಸರ್ಕಾರದ ಅತ್ಯಂತ ಹಿರಿಯ ಸಚಿವರಾಗಿರುವಂತ ಶಿವರಾಜ್ ತಂಗಡಗಿ. ಇನ್ನೂ ಅಚ್ಚರಿಯ ವಿಚಾರ ಏನಪ್ಪಾ ಅಂದ್ರೆ, ಶಿವರಾಜ್ ತಂಗಡಗಿ ಅವರು ಯಾವ ಖಾತೆಯನ್ನು ನಿರ್ವಹಿಸ್ತಿದ್ದಾರೆ ಅಂದ್ರೆ ಕನ್ನಡ ಮತ್ತು ಸಂಸ್ಕೃತಿ ಸಚಿವರು ಅವರು. ಕನ್ನಡ ಮತ್ತು ಸಂಸ್ಕೃತಿ ಸಚಿವರಿಗೆ ಒಂದು ಸುಲಭವಾದಂತ ಕನ್ನಡ ಪದವನ್ನ ಬರೆಯೋದಿಕ್ಕೆ ಸಾಧ್ಯ ಆಗಲಿಲ್ಲ. ಸದ್ಯ ಈ ವಿಡಿಯೋ ಎಲ್ಲ ಕಡೆಗಳಲ್ಲೂ ಕೂಡ ವೈರಲ್ ಆಗ್ತಾ ಇದೆ. ಸಾಮಾಜಿಕ ಜಾಲತಾಣದಲ್ಲಿ ವ್ಯಾಪಕವಾದಂತ ಚರ್ಚೆಗೂ ಕೂಡ ಗ್ರಾಸವಾಗಿದೆ.
ನಿಮ್ಮ ನೆಚ್ಚಿನ ಸೆವೆನ್ ಸ್ಯಾಂಡ್ಸ್ ಟೂರಿಸಂ ಕಂಪನಿ ಈ ಬಾರಿ ಕಾಶ್ಮೀರಕ್ಕೆ ಟ್ರಿಪ್ ಆಯೋಜಿಸಿದೆ. Visiting places Srinagar, Shankaracharya Peetha, Dal Lake, Sonamarg, Gulmarg, Pahalgam, Aru Valley and Betaab Valley. ಕೇವಲ ಐವತ್ಮೂರು ಸಾವಿರದ ಏಳ್ನೂರು ರೂಪಾಯಿಗೆ. ಈ ಪ್ಯಾಕೇಜ್ನಲ್ಲಿ flight tickets, four night three star hotel stay, one night house boat stay, all meals, Gulmarg cable car tickets, A C transport ವ್ಯವಸ್ಥೆ, twenty four into seven tour manager assistance ಇರುತ್ತೆ. ಹೊರಡುವ ದಿನ ಇದೇ ಮಾರ್ಚ್ ಹದಿನೆಂಟು. ಕೆಲವೇ ಸೀಟುಗಳು ಲಭ್ಯ. ಆಸಕ್ತರು ಈ ಕೆಳಗಿನ ಕಾಂಟ್ಯಾಕ್ಟ್ ನಂಬರ್ಗೆ ಕಾಲ್ ಮಾಡಿ ನಿಮ್ಮ ಸೀಟನ್ನ ಬುಕ್ ಮಾಡಿ.
ಬಿಜೆಪಿ ನಾಯಕರು ಕೂಡ ಇದೇ ವಿಚಾರವನ್ನ ಇಟ್ಕೊಂಡು ಹಿಗ್ಗಾಮುಗ್ಗ ತರಾಟೆಗೆ ತೆಗೆದುಕೊಳ್ತಿದ್ದಾರೆ ಅಥವಾ ವ್ಯಂಗ್ಯ ಮಾಡ್ತಿದ್ದಾರೆ, ಟ್ರೋಲ್ ಕೂಡ ಮಾಡ್ತಿದ್ದಾರೆ. ಈ ರೀತಿಯಾಗಿ ಟ್ರೋಲ್ ಮಾಡುವಂತ ಬಿಜೆಪಿ ನಾಯಕರಿಗೆ ಅದೆಷ್ಟು ಜನರಿಗೆ ಕನ್ನಡ ಬರೆಯೋದಕ್ಕೆ ಬರುತ್ತೋ ಬರಲ್ವೋ ಗೊತ್ತಿಲ್ಲ ಬಿಡಿ. ಆ ವಿಚಾರವನ್ನ ಸ್ವಲ್ಪ ಪಕ್ಕಕ್ಕಿಡೋಣ. ಬಂಧುಗಳ, ಒಂದಷ್ಟು ಜನರಿಗೆ ಇದು ತುಂಬಾ ಸಿಲ್ಲಿ ವಿಚಾರ ಅನ್ಸ್ಬಹುದು, ಆದ್ರೆ ಇದು ಅತ್ಯಂತ ಗಂಭೀರವಾದಂತ ವಿಚಾರವೇ. ನಾವೆಲ್ಲರೂ ಕೂಡ ಕನ್ನಡದ ಅಸ್ಮಿತೆಗೆ ಸಂಬಂಧಪಟ್ಟ ಹಾಗೆ ಕನ್ನಡ ತನ್ನ ಅಸ್ತಿತ್ವವನ್ನ ಗಟ್ಟಿಗೊಳಿಸುವ ಕುರಿತಾಗಿ ನಾವೆಲ್ಲರೂ ಕೂಡ ಚರ್ಚೆ ಮಾಡ್ತಾ ಇದೀವಿ. ಇಂತಹ ಸಂದರ್ಭದಲ್ಲಿ ಕನ್ನಡ ಮತ್ತು ಸಂಸ್ಕೃತಿ ಸಚಿವರಿಗೆ ಸರಿಯಾದ ರೀತಿಯಲ್ಲಿ ಕನ್ನಡದ ಒಂದು ಪದವನ್ನ ಬರೆಯೋದಿಕ್ಕೆ ಸಾಧ್ಯ ಆಗೋದಿಲ್ಲ ಅಂತ ಆದ್ರೆ ಅದ್ ಯಾವ ಪರಿಯಾಗಿ ನಾವಿನ್ನ ಕನ್ನಡದ ಅಸ್ತಿತ್ವ, ಕನ್ನಡದ ಅಸ್ಮಿತೆಗೆ ಹೋರಾಟವನ್ನ ಮಾಡೋದಿಕ್ಕೆ ಸಾಧ್ಯ ಆಗುತ್ತೆ ಅಂತ. ಮೊದಲಿಗೆ ಈ ಘಟನೆ ಎಲ್ಲಿ ನಡೆದಿದ್ದು ಏನು ಅನ್ನೋದನ್ನ ವಿವರಿಸ್ತೀನಿ ಕೇಳಿ. ಬಂಧುಗಳೇ, ಶಿವರಾಜ್ ತಂಗಡಗಿ ನಿಮ್ಮೆಲ್ಲರಿಗೂ ಕೂಡ ಗೊತ್ತಿರುವ ಹಾಗೆ ಕನಕಗಿರಿ ವಿಧಾನಸಭಾ ಕ್ಷೇತ್ರವನ್ನ ಪ್ರತಿನಿಧಿಸುವಂತ ಶಾಸಕ, ಹಿರಿಯ ಶಾಸಕ ಕೂಡ ಹೌದು. ಆ ಭಾಗದಲ್ಲಿ ಸಾಕಷ್ಟು ಪ್ರಖ್ಯಾತಿಯನ್ನ ಪಡೆದಿರುವಂತ ಶಾಸಕ ಕೂಡ ಹೌದು. ಸದ್ಯ ಸಚಿವರಾಗಿ ಕೆಲಸವನ್ನ ಮಾಡ್ತಾ ಇದ್ದಾರೆ. ಕಾರಟಗಿಯ ಅಂಗನವಾಡಿ ಕೇಂದ್ರವೊಂದರ ಉದ್ಘಾಟನೆಗೋಸ್ಕರ ಅವರನ್ನ ಕರೆಯಲಾಗಿತ್ತು. ಶುಭವಾಗಲಿ ಎನ್ನುವಂತ ಪದವನ್ನ ಬರೆಯೋದಿಕ್ಕೆ ಅಲ್ಲಿ ಹೇಳ್ತಾರೋ ಅಥವಾ ಇವರ ಶುಭವಾಗಲಿ ಎನ್ನುವಂತ ಪದವನ್ನ ಬರೆಯೋದಿಕ್ಕೆ ಹೋದ್ರು ಅಂತ ಕಾಣುತ್ತೆ. ಬಹಳ ಕಾನ್ಫಿಡೆನ್ಸ್ ನಿಂದ ಆರಂಭದಲ್ಲಿ ಶೂ ಅಂತ ಅವರಿಗೆ ಬರೆಯೋದಿಕ್ಕೆ ಬರೋದಿಲ್ಲ, ಶಾ ಅಂತ ಬರೀತಾರೆ. ಅದಾದ ಬಳಿಕ ಅಲ್ಲಿದ್ದಂಥವರೆಲ್ಲರೂ ಕೂಡ ಹೇಳ್ತಾರೆ, ಸರ್ ಇಲ್ಲ, ನೀವು ಇನ್ನೊಂದು ಕೊಂಬು ಕೊಡಬೇಕು ಅಂತ ಹೇಳಿ. ಅದಾದ ಬಳಿಕ ಏನೋ ಒದ್ದಾಡ್ಕೊಂಡು ಶೂ ಅಂತ ಬರೀತಾರೆ. ಅದಾದ ಬಳಿಕ ಬಾ ಅನ್ನ ಬರೆಯಕ್ ಹೋಗ್ತಾರೆ, ಸರಿಯಾದ ರೀತಿಯಲ್ಲಿ ಬಾ ಕೂಡ ಅವರಿಗೆ ಬರೆಯೋದಿಕ್ಕೆ ಬರೋದಿಲ್ಲ.
ಕೊನೆಗೂ ಕೂಡ ಅವರು ಭಾವನ್ನ ಕಂಪ್ಲೀಟ್ ಮಾಡ್ಲೂ ಇಲ್ಲ ಬಿಡಿ. ಕೊನೆಯದಾಗಿ ಏನೋ ಒದ್ದಾಡ್ಕೊಂಡು ತಿಣುಕಾಡ್ಕೊಂಡು ಶುಭವಾಗಲಿ ಎನ್ನುವ ರೀತಿಯಲ್ಲಿ ಸಚಿವರು ಬರೀತಾರೆ. ಸುತ್ತಮುತ್ತ ಇದ್ದಂಥವರು ಸಚಿವರು ಯಾವುದೋ ಮಹತ್ ಸಾಧನೆ ಮಾಡಿಬಿಟ್ರು ಅಂತ ಹೇಳಿ ಚಪ್ಪಾಳಿಯನ್ನ ಹೊಡೆಯೋದಕ್ಕೆ ಶುರು ಮಾಡ್ಕೊಳ್ತಾರೆ. ಯಾಕಂದ್ರೆ ಅಲ್ಲಿದ್ದಂಥ ಜನರಿಗೆ ಮಹತ್ ಸಾಧನೆ ಅಂತ ಅನ್ಸ್ಬಿಡ್ತು. ಯಾಕಂದ್ರೆ ಸಚಿವರೇ ಎಷ್ಟೊಂದು ಒದ್ದಾಡ್ಬಿಟ್ರಲ್ಲ, ಎಷ್ಟೊಂದು ಪರದಾಡ್ಬಿಟ್ರಲ್ಲ ಅಂತ ಹೇಳಿ. ನನಗೆ ಅನ್ಸೋದೇನಪ್ಪಾ ಅಂದ್ರೆ, ಸಚಿವರು ಬಂದಾಗ ಅಲ್ಲಿದ್ದಂಥ ಪುಟ್ಟ ಪುಟ್ಟ ಮಕ್ಕಳು ಅವ್ರನ್ನ ಕುತೂಹಲಕಾರಿಯಾಗಿ ನೋಡ್ತಾ ಇರ್ತಾರೆ. ಪುಟ್ಟ ಪುಟ್ಟ ಮಕ್ಕಳು ಸಚಿವರು ಅಂದಾಗ ಅಥವಾ ಶಾಸಕರಂದಾಗ ಅವ್ರನ್ನ ಸ್ಫೂರ್ತಿಯ ರೀತಿಯಲ್ಲಿ ತೆಗೆದುಕೊಳ್ತಿರ್ತಾರೆ. ಈ ಸಚಿವರು ಈ ರೀತಿಯಾಗಿ ಒದ್ದಾಡಿಬಿಟ್ಟಾಗ ಮಕ್ಕಳು ಅದರಲ್ಲಿ ಏನು ರಿಸೀವ್ ಮಾಡಿದ್ರು ಗೊತ್ತಿಲ್ಲ, ಅಥವಾ ಮಕ್ಕಳು ಅದು ಹೇಗೆ ಸ್ಫೂರ್ತಿಯಾಗಿ ತೆಗೆದುಕೊಳ್ತಾರೋ ಗೊತ್ತಿಲ್ಲ. ತುಂಬಾ ಮಕ್ಕಳು ಅಂದ್ಕೊಂಡಿರ್ತಾರೆ, ಅಯ್ಯೋ ಇಷ್ಟೊಂದು ಸುಲಭನ ಸಚಿವರಾಗೋದು, ಅಥವಾ ಇಷ್ಟೊಂದು ಸುಲಭನ ಓರ್ವ ಜನಪ್ರತಿನಿಧಿ ಆಗಿಬಿಡೋದು, ಒಂದು ಕನ್ನಡ ಪದ ಬರೆಯೋದಕ್ಕೆ ಬರದೇ ಇದ್ರು ಅಡ್ಡಿಲ್ಲ, ಅಥವಾ ಕನ್ನಡ ಬರೆಯಕ್ ಬರದೇ ಇದ್ರು ಆಗಿಬಿಡುತ್ತೆ, ಆರಾಮಾಗಿ ಸಚಿವರಾಗ್ಬಿಡ್ಬೋದು, ಅಮ ಆರಾಮಾಗಿ ಶಾಸಕರಾಗ್ಬಿಡ್ಬೋದು ಅಂತೇಳಿ ಆ ಮಕ್ಕಳು ಅಂದ್ಕೊಂಡ್ರೆ ಏನೋ ಗೊತ್ತಿಲ್ಲ. ಯಾಕಂದ್ರೆ ಮಕ್ಕಳ ಮನ್ಸು ಹೇಗಿರುತ್ತೆ ಅಂದ್ರೆ, ಯಾರೊಬ್ರು ಗಣ್ಯರು ಬಂದಂತ ಸಂದರ್ಭದಲ್ಲಿ ಅವ್ರನ್ನೇ ಸ್ಫೂರ್ತಿಯಾಗಿ ನೋಡ್ತಿರ್ತಾರೆ, ಅಥವಾ ಅವರನ್ನೇ ಬೇರೆ ರೀತಿಯಲ್ಲಿ ನೋಡ್ತಿರ್ತಾರೆ. ಅಂತಹ ಗಣ್ಯರೇ ಬಂದುಬಿಟ್ಟು ಇಂತಹ ಎಡವಟ್ಟನ್ನ ಮಾಡಿದಾಗ ಆ ಮಕ್ಕಳು ಅದನ್ನು ಹೇಗೆ ರಿಸೀವ್ ಮಾಡ್ತಾರೆ ಹೇಳಿ? ಮಕ್ಕಳಿಗೆ ಅನ್ಸ್ಬಿಡುತ್ತೆ, ಓದೋದೆಲ್ಲ ಯಾಕೆ ಬೇಕು, ಇಷ್ಟು ಕಷ್ಟಪಟ್ಟು ಕನ್ನಡವನ್ನ ಕಲಿಯೋದು ಯಾಕೆ ಬೇಕು, ಆರಾಮಾಗಿ ನಾವು ಕೂಡ ಸಚಿವರಾಗ್ಬಿಡ್ಬೋದು, ಆರಾಮಾಗಿ ಶಾಸಕರಾಗ್ಬಿಡ್ಬೋದು, ನೋಡಿ ನಮ್ಮ ಅಂಗನವಾಡಿ ಉದ್ಘಾಟನೆಗೆ ಬಂದಂತ ಸಚಿವರಿಗೆ ಕನ್ನಡ ಬರೆಯೋದಕ್ಕೆ ಬರೋದಿಲ್ಲ ಎನ್ನುವ ರೀತಿಯಲ್ಲಿ. ಸದ್ಯ ಈ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ನಾನಾ ರೀತಿಯಲ್ಲಿ ಚರ್ಚೆ ಮಾಡಲಾಗ್ತದೆ. ಜನ ತಮಗೆ ತೋಚಿದ ರೀತಿಯಲ್ಲಿ ಈ ವಿಚಾರವನ್ನ ಗ್ರಹಿಸ್ತಾ ಇದ್ದಾರೆ. ಇತ್ತೀಚೆಗೆ ನಿಮ್ಮೆಲ್ಲರಿಗೂ ಕೂಡ ಗೊತ್ತಿರುವ ಹಾಗೆ ಶಿಕ್ಷಣ ಸಚಿವರಾಗಿರುವಂತಹ ಮಧು ಬಂಗಾರಪ್ಪನವರ ವಿಚಾರ ಆಗಾಗ ಚರ್ಚೆ ಆಗ್ತಾ ಇತ್ತು. ಅವರಿಗೆ ಕನ್ನಡ ಓದೋದಿಕ್ಕೆ ಬರೋದಿಲ್ಲ ಎನ್ನುವಂತ ಸಂಗತಿ ಆಗಾಗ ಈ ವಿಚಾರವನ್ನ ಮಾಧ್ಯಮದವರು ಪ್ರಶ್ನೆ ಮಾಡಿದಾಗ ಅಥವಾ ಒಂದಷ್ಟು ಕಾರ್ಯಕ್ರಮಗಳಲ್ಲಿ ಹೋದಾಗ ಪ್ರಶ್ನೆ ಮಾಡಿದಾಗ ಶಿಕ್ಷಣ ಸಚಿವರು ಸಿಟ್ಟಾಗ್ತಾ ಇದ್ರು. ನೀವು ಈ ರೀತಿಯಾಗಿ ನನ್ನ ಟ್ರೋಲ್ ಮಾಡೋ ಸರಿಯಲ್ಲ, ಹಾಗೆ ಹೀಗೆ ಎನ್ನುವ ರೀತಿಯಲ್ಲಿ ತಮ್ಮನ್ನ ತಾವು ಸಮರ್ಥನೆ ಮಾಡ್ಕೊಳ್ತಾ ಇದ್ರು. ಅದೇ ಸಾಲಿಗೆ ಇದೀಗ ಕನ್ನಡ ಮತ್ತು ಸಂಸ್ಕೃತಿ ಸಚಿವರು ಕೂಡ ಸೇರ್ಪಡೆ ಆಗ್ಬಿಟ್ಟಿದ್ದಾರೆ. ಬೇರೆ ಯಾವ್ದಾದ್ರೂ ಖಾತೆಯನ್ನ ನಿರ್ವಹಿಸ್ತಾ ಇದ್ದಿದ್ರೆ ಈ ಪರಿಯಾಗಿ ಚರ್ಚೆ ಆಗ್ತಿತ್ತೋ ಎಲ್ಲೋ ಗೊತ್ತಿಲ್ಲ, ಅಥವಾ ಈ ಪರಿಯಾಗಿ ಜನ ಪ್ರಶ್ನೆ ಮಾಡ್ತಾ ಇದ್ರು ಎಲ್ಲೋ ಗೊತ್ತಿಲ್ಲ. ಆದ್ರೆ ಕನ್ನಡವನ್ನ ಪ್ರತಿನಿಧಿಸುವಂತ ಸಚಿವರಿಗೆ ಕನ್ನಡ ಬರಲಿಲ್ಲ ಅಂದಾಗ ಸಹಜವಾಗಿ ಎಲ್ಲರೂ ಕೂಡ ಪ್ರಶ್ನೆ ಮಾಡ್ತಾರೆ. ಇನ್ನು ಬಹಳ ಇಂಟ್ರೆಸ್ಟಿಂಗ್ ವಿಚಾರ ಅಂದ್ರೆ, ಈ ಸಚಿವರು ಓದಿಲ್ಲ ಅಂತೆಲ್ಲ ಅಥವಾ ಅನ್ಎಜುಕೇಟೆಡ್ ಅಂತನೂ ಕೂಡ ಅಲ್ಲ. ಈ ಸಚಿವರು ಪದವೀಧರರು. ಸಾವಿರದ ಒಂಬೈನೂರ ತೊಂಬತ್ತೊಂದು ತೊಂಬತ್ತೆರಡರ ಸಾಲಿನಲ್ಲಿಯೇ ಆ ಈ ಸ್ಟೋರಿ ನೋಡ್ತಿರುವಂತ ನಿಮ್ಮಲ್ಲಿ ತುಂಬಾ ಜನ ಆ ಸಮಯದಲ್ಲಿ ಹುಟ್ಟೇ ಇರಲಿಲ್ಲ. ಆಗಲೇ ಸಚಿವರು ಬಿ ಎಸ್ ಸಿಯನ್ನ ಪೂರ್ಣಗೊಳಿಸಿದ್ದಾರೆ. ಆಗಲೇ ಬಿ ಎಸ್ ಸಿಯನ್ನ ಪೂರ್ಣಗೊಳಿಸಿರುವಂತಹ ಸಚಿವರಿಗೆ ಇವತ್ತು ಜನರ ನಡುವೆ ಕೆಲಸವನ್ನ ಮಾಡುವಂತ ಓರ್ವ ಜನಪ್ರತಿನಿಧಿಗೆ ಕಠಿಣವಾದಂತ ಕನ್ನಡ ಪದ ಅಲ್ಲ, ತುಂಬಾ ಸುಲಭವಾಗಿರುವಂತ ಒಂದು ಕನ್ನಡ ಪದವನ್ನ ಬರೆಯೋದಿಕ್ಕೆ ಸಾಧ್ಯ ಆಗಿಲ್ಲ. ಒಂದಷ್ಟು ಕಠಿಣ ಪದಗಳು ಬರೆಯೋದಿಕ್ಕೆ ಹೇಳಿದಾಗ ಏನೋ ಸ್ವಲ್ಪ ಎಡವಟ್ಟ ಆಯ್ತು ಅಥವಾ ಏನೋ ಗೊತ್ತಾಗಿಲ್ಲ ಬಿಡಿ ಎನ್ನುವ ರೀತಿಯಲ್ಲಿ ಹೇಳ್ಬೋದಿತ್ತು. ಆದ್ರೆ ಅತ್ಯಂತ ಸುಲಭವಾದಂಥ ಪದವನ್ನೇ ಬರೆಯೋದಿಕ್ಕೆ ಬಂದಿಲ್ಲ ಅಂದಾಗ ಏನ್ ಹೇಳಬೇಕು ಗೊತ್ತಾಗ್ತಾ ಇಲ್ಲ.
ಏನಾಗ್ತಾ ಇದೆ ಒಂದು ಕೂಡ ಅರ್ಥ ಆಗ್ತಾ ಇಲ್ಲ. ಸಚಿವರನ್ನ ಅನಕ್ಷರಸ್ಥರು ಅಂತ ಅನ್ಬೇಕು, ಅಥವಾ ಕನ್ನಡದ ಬಗ್ಗೆ ಇರುವಂತ ಅಸಡ್ಡೆ ಅಂತ ಅನ್ನಬೇಕು, ಅಥವಾ ಕನ್ನಡ ಮಾತ್ರ ಅವ್ರಿಗೆ ಬರೆಯೋದಿಕ್ ಬರೋದಿಲ್ಲ, ಅಥವಾ ಇಂಗ್ಲಿಷು ಮತ್ತೊಂದೆಲ್ಲವೂ ಕೂಡ ಬರೆಯೋದಿಕ್ ಬರುತ್ತೆ ಅಂತ ಅನ್ನಬೇಕು, ಅಥವಾ ಪ್ರತಿದಿನ ಸಾಕಷ್ಟು ಫೈಲ್ಗಳನ್ನ ನೋಡ್ತಿರ್ತಾರೆ, ಅದೆಲ್ಲದಕ್ಕೂ ಕೂಡ ಸೈನ್ ಮಾಡ್ತಿರ್ತಾರೆ. ಒಂದು ಸಿಂಪಲ್ ಆದಂತ ಕನ್ನಡ ಪದವನ್ನ ಬರೆಯೋದಿಕ್ಕೆ ಬರದೇ ಇರುವಂಥವರು ಆ ಫೈಲ್ಗಳೆಲ್ಲವನ್ನು ಕೂಡ ಹೇಗೆ ನೋಡ್ತಾರೆ, ಆ ಫೈಲ್ಗಳಿಗೆ ಹೇಗೆ ಸಹಿ ಮಾಡ್ತಾರೆ, ಹೇಗೆ ತಮ್ಮ ಖಾತೆಯನ್ನ ನಿಭಾಯಿಸ್ತಾರೆ, ಒಂದು ಕೂಡ ಅರ್ಥ ಆಗ್ತಿಲ್ಲ. ಬಂಧುಗಳಲ್ಲಿ ಎರಡು ವಿಚಾರ ಅಂದ್ರೆ, ಅನಕ್ಷರಸ್ಥರು ಅಥವಾ ಒಂದು ಎಜುಕೇಶನ್ ಅನ್ನ ಪಡಿದೇ ಇರುವಂಥವ್ರು ಶಾಸಕರಾಗಬಾರ್ದು, ಸಚಿವರಾಗಬಾರ್ದು ಅಂತಿಲ್ಲ. ನಮ್ಮಲ್ಲಿ ಎಷ್ಟೋ ಜನ ನಾಲ್ಕನೇ ಕ್ಲಾಸ್ ಓದಂಥವ್ರು, ಎಸ್ ಎಲ್ ಸಿಯನ್ನ ಮುಗಿಸಿದಂಥವ್ರು, ಅಥವಾ ಏನು ಓದದೇ ಇರುವಂಥವ್ರು ಸಚಿವರಾಗಿದ್ದಾರೆ, ಶಾಸಕರಾಗಿದ್ದಾರೆ, ಸಚಿವರಾಗಿ ಶಾಸಕರಾದ ಬಳಿಕ ಒಂದಷ್ಟು ಅಕ್ಷರಗಳನ್ನ ಕಲ್ತ್ಕೊಂಡಿದ್ದಾರೆ. ಇಂಥದ್ದೆಲ್ಲವೂ ಕೂಡ ಹಿಂದೆ ನಡೆದಿದೆ. ಆದ್ರೆ ಇಲ್ಲ ಆಶ್ಚರ್ಯ ಆಗೋದೇನಪ್ಪ ಅಂದ್ರೆ, ಇವರು ಪದವೀಧರರು, ಪದವೀಧರರಾಗಿ ಒಂದು ಕನ್ನಡದ ಸಿಂಪಲ್ ಪದವನ್ನ ಬರೆಯೋದಿಕ್ಕೆ ಬರ್ಲಿಲ್ವಲ್ಲ ಅಂತ, ಅದು ಯಾವ ರೀತಿಯಾದಂಥ ಪದವಿಯನ್ನ ಪಡೆದ್ರು ಅನ್ನೋದು ಅರ್ಥ ಆಗ್ತಾ ಇಲ್ಲ. ಅದ್ರ ಆಚೆಗೆ ಇನ್ನೊಂದು ವಿಚಾರ ಅಂದ್ರೆ, Siddaramaiah ನವ್ರು ಯಾವಾಗ್ಲೂ ಸದನದಲ್ಲಿ ಎಲ್ರಿಗೂ ಕೂಡ ಪಾಠ ಮಾಡ್ತಿರ್ತಾರೆ. ನಿಮಗೆ ಆ ವ್ಯಾಕರಣ ಗೊತ್ತಾ, ಈ ವ್ಯಾಕರಣ ಗೊತ್ತಾ, ನಿಮಗೆ ಸರಿಯಾದ ರೀತಿಯಲ್ಲಿ ಕಾಗುಣಿತ ಬರುತ್ತಾ, ನಿಮಗೆ ವ್ಯಂಜನಗಳು ಗೊತ್ತಾ, ನಿಮಗೆ ಸಂಧಿ ಗೊತ್ತಾ, ಗುಣಸಂಧಿ, ಈ ಸವರ್ಣ ದೀರ್ಘ ಸಂಧಿ, ಈ ರೀತಿಯಾಗಿ ಎಲ್ರಿಗೂ ಕೂಡ ಪಾಠವನ್ನ ಮಾಡ್ತಿರ್ತಾರೆ. ಒಂದ್ ರೀತಿಯಲ್ಲಿ ಖುಷಿಯಾಗುವಂತ ವಿಚಾರ ಅಥವಾ ಮೆಚ್ಚುವಂತಹ ವಿಚಾರವೇ. ಆದ್ರೆ ಅವರ ಸಚಿವ ಸಂಪುಟದಲ್ಲಿರುವಂತಹ ಹಿರಿಯ ಸಚಿವರೊಬ್ಬರಿಗೆ ಈ ರೀತಿಯಾಗಿ ಒಂದು ಸಿಂಪಲ್ ಕನ್ನಡ ಪದವ ಬರೆಯೋದಿಕ್ಕೆ ಬಂದಿಲ್ಲ ಅಂದಾಗ Siddaramaiah ನವರು ಆ ಪರಿಯಾಗಿ ವ್ಯಾಕರಣದ ಪಾಠ ಮಾಡಿದ್ದು, ಕನ್ನಡದ ಪಾಠ ಮಾಡಿದ್ದು ಎಲ್ಲವೂ ಕೂಡ ವ್ಯರ್ಥ ಅಂತ ಅನಿಸಿಬಿಡುತ್ತೆ. ಇದೆಲ್ಲವನ್ನು ಕೂಡ ಸ್ವಲ್ಪ ಬದಿಗಿಟ್ಟು ಈಗ ಕನ್ನಡದ ವಿಚಾರಕ್ಕೆ ಬರೋಣ. ಎಲ್ಲಿಗೆ ಹೋಗ್ತಿದೆ ನಮ್ಮ ನಾಡು ಅನ್ನೋದು ಅರ್ಥ ಆಗ್ತಾ ಇಲ್ಲ. ಒಂದು ಕಡೆಯಿಂದ ಕನ್ನಡದ ಅಸ್ಮಿತೆಗೋಸ್ಕರ ಅಥವಾ ಕನ್ನಡದ ಅಸ್ತಿತ್ವ ಇನ್ನಷ್ಟು ಗಟ್ಟಿಯಾಗೋದಕ್ಕೋಸ್ಕರ ಹೋರಾಟ, ಚಳವಳಿ ಅಂಥದ್ದೆಲ್ಲವೂ ಕೂಡ ನಡೀತಾ ಇದೆ. ಕನ್ನಡದ ಬೋರ್ಡ್ ಹಾಕಬೇಕು ಅಂತ ನಾವೆಲ್ಲರೂ ಕೂಡ ಒತ್ತಾಯ ಮಾಡ್ತಾ ಇದ್ದೀವಿ. ಇತ್ತೀಚೆಗೆ ಖಾಸಗಿ ಕ್ಷೇತ್ರದ ಉದ್ಯೋಗದಲ್ಲೂ ಕೂಡ ಇಂತಿಷ್ಟು ಪರ್ಸೆಂಟ್ ಕನ್ನಡ ಕಡ್ಡಾಯ ಎನ್ನುವಂತ ಒಂದು ಮಸೂದೆಯನ್ನು ಕೂಡ ತರೋದಕ್ಕೆ ಹೊರಟಿದ್ರು. ವಿರೋಧ ವ್ಯಕ್ತವಾದಂಥ ಕಾರಣಕ್ಕಾಗಿ ಅದನ್ನು ಕೂಡ ಅಲ್ಲಿಗೆ ಕೈ ಬಿಟ್ಬಿಟ್ರು. ಈ ರೀತಿಯಾಗಿ ಕನ್ನಡದ ವಿಚಾರ ಸಂಬಂಧಪಟ್ಟಾಗ ಈ ರೀತಿಯಾಗಿ ಹೋರಾಟ ಇಂಥದ್ದೆಲ್ಲವೂ ಕೂಡ ನಡೆಯುವಂತ ಸಂದರ್ಭದಲ್ಲಿ ಸಚಿವರೊಬ್ಬರ ಈ ವಿಡಿಯೋ ವೈರಲ್ ಆಗ್ತಾ ಇದ್ದ ಹಾಗೆ ಸಹಜವಾಗಿ ಪ್ರಶ್ನೆ ಉದ್ಭವ ಆಗೋದಿಕ್ಕೆ ಶುರುವಾಗಿದೆ. ಇನ್ನೊಂದು ಸ್ವಲ್ಪ ವರ್ಷಗಳಾಗ್ತಾ ಇದ್ದ ಹಾಗೆ ಕನ್ನಡದ ಸ್ಥಿತಿ ಎಲ್ಲಿಗೆ ಬಂದು ಬಿಡಬೇಡ ಅಂತ ಹೇಳಿ ಬೇರೆ ಬೇರೆ ರಾಜ್ಯದವರು ಅಥವಾ ತಮ್ಮ ಮನೆಯಲ್ಲಿ ಮಾತೃಭಾಷೆ ಬೇರೆ ಇರುವಂಥವರು ಅವರೇ ಕನ್ನಡ ಮಾತಾಡ್ತಾರೆ, ಒಂದಷ್ಟು ಜನ ಕನ್ನಡದಲ್ಲಿ ಬರೀತಾರೆ, ಅದರಲ್ಲೆಲ್ಲ ಎಕ್ಸ್ಪರ್ಟ್ಗಳಾಗ್ಬಿಟ್ಟಿದ್ದಾರೆ. ಆದರೆ ಒಂದು ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆಯನ್ನ ಪ್ರತಿನಿಧಿಸುವಂತ ಸಚಿವರೇ ಹೀಗೆ ಒದ್ದಾಡ್ಬಿಟ್ಟಾಗ ನಮ್ಮೆಲ್ರಿಗೂ ಒಂದು ರೀತಿಯಲ್ಲಿ ಆಶ್ಚರ್ಯ ಆಗತ್ತೆ. ನೋಡೋಣ ಈ ವಿಚಾರ ಎಲ್ಲಿವರೆಗೆ ಹೋಗಿ ತಲುಪುತ್ತೆ ಅಂತ ಹೇಳಿ. ಒಟ್ಟಾರೆಯಾಗಿ ತೀರಾ ಗಂಭೀರವಾಗಿ ತೆಗೆದುಕೊಳ್ಬೇಕಾಗತ್ತೆ ಇಂತಹ ವಿಚಾರವನ್ನ. ನೋಡೋಣ, ಸಚಿವರು ಇನ್ನಾದರೂ ಕನ್ನಡ ಕುರಿತಾಗಿ ಆ ಅಸಡ್ಡೆಯನ್ನ ಬಿಟ್ಟು ಅಥವಾ ಕನ್ನಡದ ಕುರಿತಾಗಿರುವಂತಹ ನಿರ್ಲಕ್ಷ್ಯತನವನ್ನ ಬಿಟ್ಟು ಕನ್ನಡದ ಕಡೆಗೆ ಗಂಭೀರವಾಗಿ ಯೋಚನೆ ಮಾಡ್ತಾರಾ ಅಥವಾ ಏನ್ ಕತೆ ಅಂತ ಹೇಳಿ, ಅಥವಾ ಸಚಿವರಿಗಿರುವಂತ ಸಮಸ್ಯೆ ಏನು ಅರ್ಥ ಆಗ್ತಿಲ್ಲ ಅಂದ್ರೆ ಕನ್ನಡ ಓದೋದಿಕ್ಕೂ ಬರೆಯೋದಕ್ಕೆ ಬರೋದಿಲ್ವಾ ಅಥವಾ ಏನು, ಅಥವಾ ಅನಕ್ಷರಸ್ಥರ ರೀತಿಯಲ್ಲ ಏನು ಒಂದು ಕೂಡ ಗೊತ್ತಾಗ್ತಾ ಇಲ್ಲ. ಒಂದು ವೇಳೆ ನಿಮ್ಗೆ ಏನಿಸ್ತದೆ ಕಮೆಂಟ್ ಬಾಕ್ಸ್ ಅಲ್ಲಿ ಮೆನ್ಷನ್ ಮಾಡಿ. ಧನ್ಯವಾದ. ವಿಡಿಯೋ ನೋಡಿ.